ಬೆಳಗಾವಿಯ ಅಶೋಕನಗರದಲ್ಲಿ ಬೆಳಗಾವಿ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಯ ಸಹಯೋಗದಲ್ಲಿ ಬೆಳಗಾವಿಯ ಅಶೋಕನಗರ ಮತ್ತು ಶ್ರೀನಗರದಲ್ಲಿ ನೂತನ ಇಂದಿರಾ ಕ್ಯಾಂಟೀನ್ ಅನ್ನು ನಿರ್ಮಿಸಲಾಗಿದೆ. ಶಾಸಕ ಆಸೀಫ್ ಸೇಠ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ನೂತನ ಸಿಬ್ಬಂದಿಗಳಿಂದ ರಿಬ್ಬನ್ ಕತ್ತರಿಸುವ ಮೂಲಕ ಇಂದಿರಾ ಕ್ಯಾಂಟೀನ್ಗಳನ್ನು ಲೋಕಾರ್ಪಣೆಗೊಳಿಸಿದ್ರು. ನಂತರ ಸ್ವತಃ ಶಾಸಕರು ಮತ್ತು ನಗರ ಸೇವಕರು ಊಟವನ್ನ ಬಡಿಸಿ ಇಂದಿರಾ ಕ್ಯಾಂಟೀನ್ ಕಾರ್ಯವನ್ನ ಪ್ರಾರಂಭಿಸಿದ್ರು. ಈ ವೇಳೆ ಮಾತನಾಡಿದ ಬೆಳಗಾವಿ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶುಭಾ ಬಿ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಇಂದಿರಾ ಕ್ಯಾಂಟೀನ್ ಮೆನ್ಯೂ ಬದಲಾಯಿಸಿದ್ದು, ಆಯಾ ಪ್ರದೇಶಕ್ಕೆ ತಕ್ಕಂತೆ ಹೊಸ ಮೆನ್ಯೂವನ್ನು ನೀಡಲಾಗಿದೆ. ಅಲ್ಲದೆ ಗುಣಮಟ್ಟದ ಆಹಾರವನ್ನು ಸರ್ಕಾರ ನೀಡ್ತಾ ಇದೆ. ಬೆಳಗಾವಿಯಲ್ಲಿ ಶಾಸಕರ ಪ್ರಯತ್ನದಿಂದ 2 ಇಂದಿರಾ ಕ್ಯಾಂಟೀನ್ಗಳು ಆರಂಭಗೊಂಡಿವೆ. ಅತ್ಯಂತ ಕಡಿಮೆ ದರದಲ್ಲಿ ಜನರಿಗೆ ಇಂದಿರಾ ಕ್ಯಾಂಟೀನ್ ಮೂಲಕ ಆಹಾರವನ್ನು ನೀಡಲಾಗ್ತಾ ಇದೆ ಎಂದರು.
ಉದ್ಘಾಟನೆ ಕಾರ್ಯಕ್ರಮಕ್ಕಾಗಿ ಒಂದು ನಾವು ಸಮಾರಂಭವನ್ನು ಹಮ್ಮಿಕೊಂಡಿರ್ತೇವೆ. ಇದನ್ನು ಮಾನ್ಯ ಶಾಸಕರಾದ ಉತ್ತರ ಮತಕ್ಷೇತ್ರ ನಮ್ಮಲ್ಲಿ ಈಗಾಗಲೇ ಕಾರ್ಪೊರೇಷನ್ನಲ್ಲಿ 6 ಇಂದಿರಾ ಕ್ಯಾಂಟೀನ್ಗಳು ಸಕ್ಸಸ್ ಆಗಿ ನಡೀತಾ ಇದೆ. ಒಂದು ಕ್ಯಾಂಟೀನ್ನಲ್ಲಿ ಈಗಾಗಲೇ ಕೆಲವು ಹಲವಾರು ತಾಂತ್ರಿಕ ದೋಷದಿಂದ ಅದನ್ನು ನಾವು ತೆರೆದಿರಲ್ಲ ಸರ್. ಸೊ ಹಾಗಾಗಿ ಅದನ್ನು ಸಹಿತ ನಾವು ಕ್ಯಾಂಟೋನ್ಮೆಂಟ್ ಬೋರ್ಡ್ ಕಡೆ ಇದೆ ಸರ್, ಅದನ್ನು ಸಹಿತ ನಾವು ಸಕ್ಸಸ್ಫುಲ್ಲಾಗಿ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಹಾಗೂ ಇದನ್ನು ಇಂದಿರಾ ಕ್ಯಾಂಟೀನ್ 2 ಅಂದರೆ ಈ ಎರಡರ ಯೋಜನೆಯಲ್ಲಿ ಮಾನ್ಯ ಸರ್ಕಾರದ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ನಮ್ಮ ಸ್ಟೇಟ್ ಎಲ್ಲ ಕಡೆ ಪ್ರತಿಯೊಂದು ಇಂದಿರಾ ಕ್ಯಾಂಟೀನ್ ಇರಬೇಕು ಮತ್ತು ಇದರ ಒಂದು ಏನು ಮೆನ್ಯೂ ಇತ್ತು ಅದನ್ನು ಚೇಂಜ್ ಮಾಡಿದ್ರು. ಬದಲಾವಣೆ ಮಾಡಿ ಮುಂಚೆ ಈ ಆಹಾರದ ಒಂದು ಏನು ದುಡ್ಡಿತ್ತು ಅದು ಬೆಳಗ್ಗೆ ಬ್ರೇಕ್ಫಾಸ್ಟ್ 5, ಮಧ್ಯಾಹ್ನದ 10 ರೂಪಾಯಿ ಮತ್ತು ರಾತ್ರಿ 10 ರೂಪಾಯಿ ಊಟಕ್ಕೆ ಅಂತ ಇತ್ತು. ಈಗ ಮೆನ್ಯೂನಲ್ಲಿ ಚೇಂಜ್ ಮಾಡಿ ನಾವು ಸೊಪ್ಪಿನ ಪಲ್ಯ ಮತ್ತು ಆಯಾ ಭಾಗಗಳಿಗೆ ಯಾವ್ದ್ಯಾವುದು ಆಹಾರ ಧಾನ್ಯಗಳು ಅತಿ ಶ್ರೇಷ್ಠವಾಗಿರುತ್ತೋ ಆ ಥರ ಆಹಾರ ಧಾನ್ಯಗಳನ್ನೇ ತಾವು ಆಯಾ ಭಾಗಗಳಲ್ಲಿ ನೀವೇ ಚಾಯ್ಸ್ ಮಾಡ್ಕೋಬೋದು, ಅಂದರೆ ನೀವೇ ಆರಿಸ್ಬೋದು ಅಂತಂತ ಹೇಳಿಬಿಟ್ಟು ಈ ಭಾಗಕ್ಕೆ ರೊಟ್ಟಿನ ವಿಶೇಷವಾಗಿ ಕೊಟ್ಟಿರ್ತಾರೆ. ಈಗಾಗಲೇ ತಾವೆಲ್ಲ ನೋಡ್ದಂಗೆ ಮತ್ತು ಇದರ ವಿಶೇಷವಾಗಿ ಏನು ಇವತ್ತು ಕ್ಯಾಂಟೀನ್ ಆಹಾರ ಸವಿತಾ ಇದ್ದರೆ ಈ ಹೊಸ ಮೆನ್ಯೂನ ಮಾಡಿದ್ದು ಈ ಸರ್ಕಾರದಲ್ಲಿ ಮಾಡಿರಲಾಗಿರುತ್ತೆ. 57 ರೂಪಾಯಿ ಇತ್ತು ಪ್ರತಿದಿನಕ್ಕೆ, ಈಗ ಅದು 62 ರೂಪಾಯಿ ಆಗಿದೆ. ಅಂದರೆ 5 ರೂಪಾಯಿನ ಜಾಸ್ತಿ ಮಾಡಿ ಆಹಾರ ಧಾನ್ಯದ ಗುಣಮಟ್ಟವನ್ನು ಮತ್ತು ಹೊಸ ರೀತಿಯಾದ ಆಹಾರವನ್ನು ಮಾನ್ಯ ಸರ್ಕಾರ ಅನುಮೋದನೆ ಮಾಡ್ತು. ಅದರಂತೆ ಇವತ್ತು 2 ಇಂದಿರಾ ಕ್ಯಾಂಟೀನ್ನ ನಾವು ಸಕ್ಸಸ್ಫುಲ್ಲಾಗಿ ಮಾನ್ಯ ಶಾಸಕರ ಒಂದು ಸಹಯೋಗದಿಂದ ನಾವು ಇವತ್ತು ತೆರೆದಿರ್ತೀವಿ. ಇಲ್ಲಿ ಭಾಗದ ಜನರಿಗೆ ಮತ್ತು ಬಡ ಜನರಿಗೆ 10 ರೂಪಾಯಲ್ಲಿ ಊಟ, 2 ಟೈಮ್ ಊಟ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ 5 ರೂಪಾಯಿಗೆ ಸಿಗುತ್ತೆ. ದಯವಿಟ್ಟು ಈ ಭಾಗದ ಎಲ್ಲ ಜನರು ಈ ಒಂದು ಕ್ಯಾಂಟೀನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ನನಗೆ ಮಾತಾಡೋಕ್ಕೆ.
ಅಧ್ಯಕ್ಷತೆ ವಹಿಸಿದ್ದ ಶಾಸಕರಾದ ಆಸೀಫ್ ಸೇಠ್ ಅವರು ಮಾತನಾಡಿ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸದಾ ಬಡವರ ಪರ ಕೆಲಸ ಮಾಡುತ್ತೆ. ಗ್ಯಾರಂಟಿ ಯೋಜನೆಗಳು, ಇಂದಿರಾ ಕ್ಯಾಂಟೀನ್ನ ಎರಡನೆಯ ಆವೃತ್ತಿ ಸೇರಿದಂತೆ ಇನ್ನುಳಿದ ಯೋಜನೆಗಳನ್ನು ಜಾರಿಗೊಳಿಸಿ ನುಡಿದಂತೆ ನಡೆಸುತ್ತೆ. ಆಯಾ ಪ್ರದೇಶಕ್ಕೆ ತಕ್ಕಂತೆ ಕೇವಲ 10 ರೂಪಾಯಿಗಳಲ್ಲಿ ತಿಂಡಿ ಮತ್ತು ಭೋಜನವನ್ನು ಇಂದಿರಾ ಕ್ಯಾಂಟೀನ್ ಮೂಲಕ ನೀಡಲಾಗ್ತಾ ಇದೆ. ಬಡವರ ಹಿತವೇ ನಮ್ಮ ಪಕ್ಷದ ಆದ್ಯತೆ. ಬಡವರು ಸಂತಸದಿಂದಿದ್ರೆ ಎಲ್ಲರೂ ಸಂತೋಷವಾಗಿರ್ತಾರೆ. ಅವಶ್ಯಕತೆ ಇದ್ದಲ್ಲಿ ಇಂದಿರಾ ಕ್ಯಾಂಟೀನ್ಗಳ ಸಂಖ್ಯೆಯನ್ನ ಹೆಚ್ಚಿಸಲಾಗುವುದು ಎಂದರು.
ನಮ್ಮ ಅಕ್ಕ ತಂಗಿಯವ್ರಿಗೆ ಬಸ್ ಫ್ರೀ ಮಾಡಿದ್ದೇವೆ, ಸ್ಟೂಡೆಂಟ್ಸ್ಗೆ ಸ್ಟೈಪಂಡ್ ಕೊಡ್ತಾ ಇದ್ದೀವಿ. ಮತ್ತಿದು ಇಂದಿರಾ ಕ್ಯಾಂಟೀನ್ 10 ರೂಪಾಯಿಗೆ ಉಪಹಾರ ಎಲ್ಲೇ ಸಿಗೋದಿಲ್ಲ ತಮಗೆ. 10 ರೂಪಾಯಿದಲ್ಲೇ ತಮಗೆ ಏನು ಬೇಕಾದರೆ ಇಲ್ಲಿ ಸಿಗ್ಬೋದು. ಫಸ್ಟ್ ಫೇಸ್ದಲ್ಲೇ ನಾನು ನೋಡ್ತಾ ಇದ್ದೀವಿ, ಸೌತ್ ಕರ್ನಾಟಕದಿಂದ ಉಪಹಾರ ಅದಿಲ್ಲೇ ಕೊಡ್ತಾ ಇತ್ತು. ಅದು ಚೇಂಜ್ ಮಾಡಿ ಸಿದ್ದರಾಮಯ್ಯ ಸಾಹೇಬರು, ಸತೀಶಣ್ಣ ಅವರು, ಇಲ್ಲೇ ನಾವು ಏನು ತಿಂತೀವಿ ಇದು ಕೊಡಬೇಕಂದ್ರೆ ನಿರ್ಣಯ ತೊಗೊಂಡು ಇಲ್ಲೇ ಅದು ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, DK Shivakumar Saheb ಸರ್ಕಾರ, ಸತೀಶಣ್ಣ ಜಾರಕಿಹೊಳಿ ಸರ್ಕಾರ, ನಾವೆಲ್ಲ ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ನಾವು ಮಾಡ್ತಾ ಇದ್ದೀವಿ ಬಡವ್ರ ಸಲುವಾಗಿ. ಬಡವ್ರು ಖುಷಿ ಇರ್ತಿದ್ರೆ ನಾವು ಎಲ್ಲರೂ ಖುಷಿ ಇರ್ತೇವೆ, ನಾವೆಲ್ಲರೂ ಖುಷಿ ಇರ್ತೇವೆ. ಯಾರ ಕಡೆ ಮನೆಯಲ್ಲಿ ಏನು ಮಾಡಲಿಲ್ಲ ಅಂದರೆ 10 ರೂಪಾಯಿದಲ್ಲೇ ಇಲ್ಲೇ ಬಂದು ತಿನ್ಬೋದು, 10 ರೂಪಾಯಿದಲ್ಲೇ. ಮತ್ತು ನಾನು ಮೇಡಮ್ಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕೆ ಅಲ್ಲೇ ಒಂದು ಇಂದಿರಾ ಕ್ಯಾಂಟೀನ್ ಮಾಡಿ. ಅಲ್ಲೇ ಹಳ್ಳಿದಿಂದ ವಿಲೇಜರ್ಸ್ ಬರ್ತಾರೆ, ಮತ್ತು ನಮ್ಮ ಅಕ್ಕ ತಂಗಿಯವ್ರಿಗೆ ಊಟನೂ ಫ್ರೀ ಆಗ್ತೈತಿ, ಬಸ್ಸು ಫ್ರೀ ಆಗ್ತೈತಿ, ಎಲ್ಲ ಫ್ರೀ ಅವ್ರಿಗೆ. ಸತೀಶಣ್ಣ ಇವತ್ತು ಬರೋರಿದ್ರು ಪ್ರೋಗ್ರಾಮ್ಗೆ, ಅವ್ರು ಬೇರೆ ಏನು ಕಾರಣ ಏನು ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿರೋ ಸಲ ಬಂದಿಲ್ಲ. ಅವರು ಹೇಳಾಕತ್ತಿದ್ರು ನನಗೆ, ಬಡವ್ರ ಸಲುವಾಗಿ ನಾವು ಮಾಡೋಣ.
ಇನ್ನು ಈ ವೇಳೆ ಇಂದಿರಾ ಕ್ಯಾಂಟೀನ್ನ ಸಿಬ್ಬಂದಿಗಳು ಮತ್ತು ಗಣ್ಯರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalpa Shinde, KNN Kannada news, Belagavi.